Hi friends, Trendy Talks Kannada YouTube ಚಾನಲ್ಗೆ ಸ್ವಾಗತ. ಪೂಜಾ ಭಾಗ್ಯ ಮಾತಾಡ್ತಾ ಇರ್ತಾರೆ. ಪೂಜಾ, ನಾನು ನನ್ನ ಮನಸ್ಸನ್ನು ಕಿಶನ್ಗೆ ಕೊಟ್ಟಿದ್ದೀನಿ ಅಕ್ಕ, ನಾನು ಅದನ್ನು ಹೇಗೆ ವಾಪಸ್ ತಗೊಳ್ಳಿ ಅಂತ ಅಂತಾಳೆ. ಅಕ್ಕ, ನಾನು ನಿರ್ಧಾರ ಮಾಡಿದ್ದೀನಿ, ನನ್ನ ಜೀವನದಲ್ಲಿ ಪ್ರೀತಿಯಾಗಿದೆ, ಅದು ಕಿಶನ್ ಜೊತೆ. ಇದೇ ಮೊದಲನೇ ಪ್ರೀತಿ, ಇದೇ ಕೊನೆ ಪ್ರೀತಿ ಅಕ್ಕ. ಕಿಶನ್ ಮನೆಯವರು ಏನೇ ತೊಂದರೆ ಕೊಟ್ಟರು ಸಹ ನಾನು ಕಿಶನ್ ಜೊತೆ ಚೆನ್ನಾಗಿರ್ತೀನಿ ಅನ್ನೋ ನಂಬಿಕೆ ನನಗಿದೆ ಅಕ್ಕ. ಎಲ್ಲ ಧೈರ್ಯವಾಗಿ ಫೇಸ್ ಮಾಡ್ತೀನಿ ಅನ್ನೋ ಕಾನ್ಫಿಡೆನ್ಸ್ ಕೂಡ ನನಗಿದೆ ಅಕ್ಕ ಅಂತ ಹೇಳ್ತಾಳೆ. ನಾನು ಮದುವೆ ಅಂತ ಆದರೆ ಅದು ಕಿಶನ್ ಜೊತೆನೇ ಆಗ್ತೀನಿ ಅಕ್ಕ, ಬೇರೆ ಯಾರನ್ನೂ ನಾನು ಮದುವೆ ಆಗೋದಿಲ್ಲ ಅಂತ ಹೇಳ್ತಾಳೆ. ಈ ಕಡೆ ಸುನಂದ ಹೇಳ್ತಾಳೆ, ರೀ ಅವರಿಬ್ಬರು ಇಷ್ಟಪಡ್ತಿದ್ದಾರೆ ರೀ, ಒಟ್ಟಿಗೆ ಬಾಳಬೇಕು ಅಂತ ಕನಸು ಕಂಡಿದ್ದಾರೆ ಅಲ್ವಾ, ಒಳ್ಳೆ ಮನೆಗೆ ಕೊಡ್ತಿದ್ದೀವಿ ಅಲ್ವಾ ಅಂತ ಅಂತಾಳೆ. ಅದಕ್ಕೆ ಅವರಪ್ಪ ಹೇಳ್ತಾನೆ, ಅದು ಒಳ್ಳೆ ಮನೆನಾ, ದುಡ್ಡಿದ್ರೆ ಮಾತ್ರ ಒಳ್ಳೆ ಮನೆ ಅಂತ ಅನ್ಕೊಂಬೇಡ ನೀನು, ಬರೀ ದುಡ್ಡು ಮತ್ತು ಅಂತಸ್ತನ್ನ ನೋಡಿ ಮದುವೆ ಮಾಡಿಕೊಟ್ರೆ ಸಾಕಾಗೋದಿಲ್ಲ, ಒಳ್ಳೆ ಮನಸ್ಸನ್ನು ನೋಡಬೇಕಲ್ವಾ, ಕಾಮತ್ ಅವರು ಮತ್ತು ಕಿಶನ್ ಅವ್ರನ್ನ ನೋಡಿ ಮದುವೆ ಮಾಡಿಕೊಟ್ರೆ ಸಾಕಾಗೋದಿಲ್ಲ ಅಂತ ಹೇಳ್ತಾನೆ. ಭಾಗ್ಯ ಜೀವನನ ನಾವು ನೋಡ್ತಿದ್ದೀವಲ್ವ, ಅವಳು ಎಷ್ಟು ಕಷ್ಟಪಡ್ತಿದ್ದಾಳೆ ಅಲ್ವಾ, ಆ ರೀತಿ ಪೂಜಾ ಜೀವನನೂ ಆಗಬಾರ್ದಲ್ವಾ ಅಂತ ಅಂತಾನೆ. ಅದಕ್ಕೆ ಕುಸುಮ ಹೇಳ್ತಾಳೆ, ಭಾಗ್ಯ ಜೀವನ ಬೇರೆ, ಪೂಜಾ ಜೀವನ ಬೇರೆ, ಏನೋ ಆಗಿದೆ ಬಿಡಿ, ಈಗಲೂ ಹಾಗೆ ಆಗುತ್ತೆ ಅಂತ ಯಾಕೆ ಅನ್ಕೊಂತೀರಾ ಅಂತ ಅಂತಾಳೆ. ಅದಕ್ಕೆ ಭಾಗ್ಯ ಅಪ್ಪ ಹೇಳ್ತಾರೆ, ತಾಂಡವ್ಗೆ ಕೆಲಸ ಇದೆ ಅಂತ ಮದುವೆ ಮಾಡಿಕೊಟ್ವಿ, ಆದರೆ ಅವ್ರು ಇವಾಗ ಚೆನ್ನಾಗಿದ್ದಾರಾ, ಬೇರೆ ಬೇರೆ ಆಗಿದ್ದಾರಲ್ವಾ, ಅದೇ ರೀತಿ ಪೂಜಾ ಜೀವನನೂ ಆಗಬಾರ್ದು ಅನ್ನೋದು ನನ್ನ ಕನ್ಸರ್ನ್ ಅಂತ ಹೇಳ್ತಾನೆ. ಅದಕ್ಕೆ ಸುನಂದ, ಪೂಜಾ ಪರಿಸ್ಥಿತಿ ಏನಾಗುತ್ತೆ ಅಂತ ಗೊತ್ತಾ ನಿಮಗೆ, ಅವರಿಬ್ಬರು ಒಬ್ರನ್ನೊಬ್ರು ಇಷ್ಟಪಡ್ತಿದ್ದಾರೆ ಅಂತ ಅಂತಾಳೆ. ಭಾಗ್ಯ ಅವರಪ್ಪ ಹೇಳ್ತಾನೆ, ಏನಾಗುತ್ತೆ ಏನಾಗೋದಿಲ್ಲ, ಒಂದು 4 ದಿನ ಕಣ್ಣೀರು ಹಾಕ್ಬಿಟ್ಟು ಆಮೇಲೆ ಎಲ್ಲ ಮರ್ತೋಗ್ತಾಳೆ, ಜೀವನ ಪೂರ್ತಿ ಕಣ್ಣೀರು ಹಾಕೋದಕ್ಕಿಂತ ಈಗ 4 ದಿನ ಕಣ್ಣೀರು ಹಾಕ್ತಾಳೆ ಅಷ್ಟೇ ಅಲ್ವಾ ಅಂತ ಅಂತಾನೆ. ಕುಸುಮ ಹೇಳ್ತಾಳೆ, ಪೂಜಾ ಜೊತೆ ಕಾಮತ್ ಅವ್ರು ಇದ್ದಾರಲ್ವಾ, ಅವರು ಎಲ್ಲದನ್ನೂ ನೋಡ್ಕೊತಾರೆ, ಎಲ್ಲದನ್ನೂ ಸರಿ ಮಾಡ್ತಾರೆ, ನಾವೆಲ್ಲಾದರೂ ಇದೀವಲ್ವಾ, ನಾವು ಕೂಡ ನೋಡ್ಕೊತೀವಿ ಅಂತ ಅಂತಾಳೆ. ಅದಕ್ಕೆ ಭಾಗ್ಯ ಅವ್ರ ಅಪ್ಪ ಹೇಳ್ತಾನೆ, ಭಾಗ್ಯ ಜೊತೆ ನೀವೆಲ್ಲರೂ ಇದ್ವಿ ಅಲ್ವಾ, ಏನು ಮಾಡಿದ್ರಿ, ಏನೂ ಮಾಡಲಿಲ್ಲ, ಗಂಡ ಬಿಟ್ಟೋಳು ಅನ್ನೋ ಪಟ್ಟ ಸಿಕ್ಕಿದ್ದು ನನ್ನ ಮಗಳಿಗೆ ತಾನೇ, ಈಗ ಜೀವನ ಪೂರ್ತಿ ಕಷ್ಟಪಡ್ತಿರೋದು ಅವಳೇ ತಾನೇ. ಅದಕ್ಕೆ ಕುಸುಮ ಮತ್ತು ಅವ್ರ ಯಜಮಾನ್ರು ಇಬ್ಬರು ಕೂಡ ಬೇಜಾರು ಮಾಡಿಕೊಂಡು ಈ ಕಡೆ ಪೂಜಾ, ನನ್ನ ಕೊರಳಿಗೆ ತಾಳಿ ಅಂತ ಕಟ್ಟಿದ್ರೆ ಅದು ಕಿಶನ್ ಮಾತ್ರ ಅಕ್ಕ, ಬೇರೆ ಯಾರೇ ತಾಳಿ ಕಟ್ಟಿದ್ರು ಅದು ತಾಳಿ ಆಗೋದಿಲ್ಲ ಅಕ್ಕ, ಕುತ್ತಿಗೆ ಹಾಕೋ ಕುಣಿಕೆ ಆಗಿರುತ್ತೆ ಅಂತ ಅಂತಾಳೆ. ಭಾಗ್ಯ ಹೇಳ್ತಾಳೆ, ಮಾತಿನ ಮೇಲೆ ನಿಗಾ ಇರಲಿ, ಏನು ಮಾತಾಡ್ತಿದೀಯ ಪೂಜಾ ಅಂತಾಳೆ. ಸಾರಿ ಅಕ್ಕ, ನನಗೆ ಯಾವುದೇ ಕಾರಣಕ್ಕೂ ಕಿಶನ್ ಮೇಲೆ ಇರೋಂತಹ ಫೀಲಿಂಗ್ಸ್ನ ಚೇಂಜ್ ಮಾಡೋದಕ್ಕಾಗಲ್ಲ ಅಂತ ಅಂತಾಳೆ. ನಾನು ಚೆನ್ನಾಗಿರಬೇಕು ಅಂತ ನಿಂಗೆ ಇಷ್ಟ ಇದೆ ಅಲ್ವಾ ಅಕ್ಕ, ಅದಕ್ಕೆ ನನಗೂ ಕಿಶನ್ಗೂ ಮದುವೆ ಮಾಡಿಸು ಅಕ್ಕ, ಪ್ಲೀಸ್ ಅಕ್ಕ ಅಂತ ರಿಕ್ವೆಸ್ಟ್ ಮಾಡ್ಕೊತಾಳೆ. ಅಪ್ಪನಿಗೆ ಒಪ್ಸಕ್ಕ, ಏನಾದರೂ ಮಾತಾಡಿ ಒಪ್ಸು ಅಕ್ಕ ಅಂತ ಬೇಡ್ಕೊತಾಳೆ. ಈ ಕಡೆ ಸುನಂದ, ನಿಮ್ಗೇನ್ರಿ ಆಗಿದೆ, ಹೀಗೆ ಮಾತಾಡ್ತಿದ್ದೀರಾ, ಅವ್ರು ಎಷ್ಟು ಒಳ್ಳೆಯವರು, ಮಗ ಬೇಡ ಸೊಸೆನೇ ಬೇಕು ಅಂತ ಸೊಸೆ ಜೊತೆ ಇದ್ದಾರೆ, ಇಷ್ಟೆಲ್ಲ ಮಾತಾಡಿದ್ರು ಸಹ ಏನೂ ಮಾತಾಡದೆ ಅವ್ರು ಹಾಗೆ ಹೊರಟೋದ್ರು, ಬೇಜಾರು ಮಾಡ್ಕೊಂಡು ಹೊರಟೋದ್ರು ಅಂತ ಅಂತಾಳೆ. ಅಷ್ಟೊತ್ತಿಗೆ ಭಾಗ್ಯ ಬಂದು, ಏನಾಯ್ತಮ್ಮ ಯಾಕೆ ಹೀಗೆ ಕೂಗಾಡ್ತೀಯಾ ಅಂತ ಅಂತಾಳೆ. ನಿಮ್ಮಪ್ಪ ಏನೇನೋ ಮಾತಾಡ್ತಾರೆ, ಇನ್ನೇನು ಮಾಡಲಿ ಭಾಗ್ಯ ಅಂತ ಅಂತಾಳೆ. ಅದಕ್ಕೆ ಭಾಗ್ಯ ಅವರಪ್ಪ ಇದ್ದವರು ನನ್ನ ನಿರ್ಧಾರ ಏನೇ ಅಂದರೂ ಬದಲಾಗಲ್ಲ ಅಂತ ಹೊರಟೋಗ್ತಾರೆ. ಆಮೇಲೆ ಭಾಗ್ಯ ಅತ್ತೆ ಮಾವ ಎಲ್ಲೋದ್ರು ಅಂತ ಕೇಳ್ತಾಳೆ.
ಅದಕ್ಕೆ ಸುನಂದ, ನಿಮ್ಮಪ್ಪ ಅವರಿಗೆ ಏನೇನೋ ಅಂದರು, ನಿನ್ನ ಕಷ್ಟಕ್ಕೆ ನಿನ್ನ ಪರಿಸ್ಥಿತಿಗೆ ಅವರೇ ಕಾರಣ ಅಂತ ಅವರಿಗೆ ಅವಮಾನ ಮಾಡಿದ್ರು, ಅದಕ್ಕೆ ಅವ್ರು ಬೇಜಾರು ಮಾಡ್ಕೊಂಡು ಹೊರಟೋದ್ರು ಅಂತ ಅಂತಾಳೆ. ಇಲ್ಲಿ ಕಿಶನ್ ಮನೆಯಲ್ಲಿ ಮೀನಾಕ್ಷಿ ಅವ್ರ ಅತ್ತಿಗೆ ಫೋಟೋ ಮುಂದೆ ನಿಂತ್ಕೊಂಡು ಅಳ್ತಿರ್ತಾಳೆ. ನೀವಿದ್ದಾಗ ಎಲ್ಲ ಚೆನ್ನಾಗಿತ್ತು ಅದಕ್ಕೆ, ಅಣ್ಣನಿಗೆ ನೀವು ಬೆಂಬಲವಾಗಿ ನಿಂತಿದ್ರಿ, ಮನೆ ವಿಷಯ ಎಲ್ಲ ನೀವೇ ನೋಡ್ಕೊತಿದ್ರಿ, ನೀವೇ ಸಂಭಾಳಿಸ್ತಿದ್ರಿ, ಮನೆಗೆ ಯಾವುದೇ ರೀತಿಯಾದಂತಹ ಕಷ್ಟ ಬರದೇ ಇರೋ ಹಾಗೆ ನೋಡ್ಕೊಳ್ತಿದ್ರಿ, ಈ ಮನೆ ಆಗಿರಬೇಕು ಈಗಿರಬೇಕು ಅನ್ನೋ ಕನಸು ಕಂಡಿದ್ರಿ. ನಾನು ಇಲ್ಲಿ ಅಣ್ಣ ಎಲ್ಲ ನೋಡ್ಕೊತಾನೆ ಅಂತ ಆದಿ ಜೊತೆ ಇದ್ದರೆ, ಆದರೆ ಇಲ್ಲಿ ಅಣ್ಣ ಕಿಶನ್ನ ಎಂಗೇಜ್ಮೆಂಟೇ ಮಾಡಿಬಿಟ್ಟಿದ್ದಾನೆ, ಮದುವೆನೂ ಕೂಡ ಫಿಕ್ಸ್ ಮಾಡಿದ್ದಾನೆ, ಏನಾಗುತ್ತೋ ಏನೋ ಅಂತ ಭಯ ಆಗ್ತಿದೆ ಅದಕ್ಕೆ ಅಂತ ಅಳ್ತಿರ್ತಾಳೆ. ಅಷ್ಟೊತ್ತಿಗೆ ಮಹಿತಾ ಬಂದು, ಯಾಕತ್ತೆ ನೀವು ಭಯ ಪಡ್ತೀರಾ, ಏನಾಗೋದಿಲ್ಲ, ಅವರು ಒಳ್ಳೆಯವರು ಅಂತ ಅಂತಾಳೆ. ಅಷ್ಟೊತ್ತಿಗೆ ಕನ್ನಿಕಾ ಬಂದು, ಅತ್ತೆ ಹೇಳ್ತಿರೋದೆಲ್ಲ ನಿಜ ಆಗುತ್ತೆ, ಆ ಪೂಜಾ ಏನಾದರೂ ಮನೆಗೆ ಸೊಸೆಯಾಗಿ ಬಂದರೆ ಹಾಗೆ ಆಗುತ್ತೆ ಅಂತ ಅಂತಾಳೆ. ಅದಕ್ಕೆ ಮಹಿತಾ, ಏನಾಗೋದಿಲ್ಲ, ಯಾಕೀಗ ಮಾತಾಡ್ತಿದ್ದೀಯಾ ಕನ್ನಿಕಾ ಅಂತ ಕೇಳ್ತಾಳೆ. ಅಷ್ಟೊತ್ತಿಗೆ ಆದಿ ಬಂದು, ಹೀಗೆ ಆಗೋದು ಮಹಿತಾ, ಹೀಗೆ ಆಗುತ್ತೆ, ಆ ಪೂಜಾ ಏನಾದರೂ ಈ ಮನೆಗೆ ಸೊಸೆಯಾಗಿ ಬಂದರೆ ಹೀಗೆ ಆಗುತ್ತೆ, ಅವರು ಆಸ್ತಿ ಅಂತಸ್ತು ದುಡ್ಡಿಗೋಸ್ಕರ ಈ ಮದುವೆನ ಆಗ್ತಿರೋದು, ಅವರು ಕಿಶನ್ ಮದುವೆ ಆದಮೇಲೆ ಈ ಆಸ್ತಿನ ಒಡಿಬೇಕು ಅನ್ನೋ ಪ್ಲ್ಯಾನ್ ಮಾಡಿದ್ದಾರೆ, ಅದಕ್ಕೆ ಈ ಮನೆಗೆ ತೊಂದರೆ ಆಗುತ್ತೆ ಅಂತ ಆದಿ ಹೇಳ್ತಾನೆ. ಅದಕ್ಕೆ ಮೀನಾಕ್ಷಿ, ನನಗೆ ಇದೆಲ್ಲ ಕೇಳಿಸ್ತಿದ್ರೆ ಭಯ ಆಗ್ತಿದೆ ಅಂತ ಅಂತಾಳೆ. ಅದಕ್ಕೆ ಆದಿ, ಭಯ ಪಡಬೇಡಿ ಅತ್ತೆ, ನೀವು ನಮ್ಮ ಅಮ್ಮನ ಜಾಗದಲ್ಲಿ ನಿಂತು ನಮ್ಮನ್ನೆಲ್ಲ ನೀವು ನೋಡ್ಕೊಂಡಿದ್ದೀರಾ, ನಾವು ಅಪ್ಪನಿಗೆ ಹೇಳಿ ಕನ್ವಿನ್ಸ್ ಮಾಡೋಣ, ಕೂತ್ಕೊಂಡು ಎಲ್ಲರೂ ಮಾತಾಡೋಣ ಅಂತ ಅಂತಾನೆ. ಕಿಶನ್ ಮದುವೆನ ನಿಲ್ಸೋಣ ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ಕಿಶನ್ ಬಂದು, ಸಾಧ್ಯನೇ ಇಲ್ಲ, ನಾನು ಮದುವೆ ಅಂತ ಆದರೆ ಪೂಜನ್ನೇ ಮದುವೆ ಆಗೋದು, ಯಾವುದೇ ಕಾರಣಕ್ಕೂ ಮದುವೆ ನಿಲ್ಬಾರ್ದು, ನಾನು ಬೇರೆಯವ್ರನ್ನ ಮದುವೆ ಆಗಲ್ಲ ಅಂತ ಹೇಳ್ತಾನೆ.